ನಮಸ್ತೆ ಸ್ನೇಹಿತರೆ, ನಾವೀಗ ದೆಹಲಿಯ ಅತ್ಯಂತ ಅಪರೂಪವಾದಂಥ, ಅತ್ಯಂತ ಕುಶಲಗಾರಿಕೆಯಿಂದ ಕಟ್ಟಲಾದಂಥ ಕುತುಬ್ ಮಿನಾರಿಗೆ ಬಂದಿದ್ದೇವೆ. ಕುತುಬ್ ಮಿನಾರ್ ಅನ್ನುವುದು ಕುತುಬ್ ಬಿನ್ ಐಬಕ್ರವರು ತಮ್ಮ ಒಂದು ಯುದ್ಧದಲ್ಲಿ ವಿಜಯೋತ್ಸವ ಆದ ಕಾರಣಕ್ಕಾಗಿ ಅದರ ನೆನಪಿಗಾಗಿ ಕಟ್ಟಿದಂಥ ಒಂದು ಈ ದೇಶದ ಅತ್ಯಂತ ದೊಡ್ಡ ಒಂದು ಟವರ್. ಈ ಒಂದು ಆವರಣದಲ್ಲಿ ಇವತ್ತು ನಾವು ದೆಹಲಿ ಹೋರಾಟಕ್ಕೆ ಬಂದವರು ದಿಲ್ಲಿ ಇತಿಹಾಸವನ್ನು ತಿಳಿಯಲು ಉದ್ದೇಶದಿಂದ ಇಲ್ಲಿಗೆ ಆಗಮಿಸಿದ್ದೇವೆ. ಈಗಾಗಲೇ ಈ ಜಾಗಕ್ಕೆ ನಾನು ಹಲವು ಬಾರಿ ಬಂದಿದ್ದೇನೆ. ಆದರೂ ಕೂಡ ಮತ್ತೆ ಮತ್ತೆ ನೋಡಬೇಕು ಎಂದನಿಸುವ ಸ್ಥಳವೆಂದರೆ ಇದು ಕುತುಬ್ ಮಿನಾರ್. ದೆಹಲಿಗೆ ಬಂದವರೆಲ್ಲರೂ ಒಮ್ಮೆ ನೋಡಲೇಬೇಕಾದಂಥ ಅಪರೂಪದ ಒಂದು ಸ್ಥಳವಿದು. ನೋಡಿ ಯಾವ ರೀತಿಯ ಒಂದು ಕೌಶಲ್ಯ ಸಿವಿಲ್ ಇಂಜಿನಿಯರಿಂಗ್ ಆ ಕಾಲದಲ್ಲಿ ಇತ್ತು ಅನ್ನೋದರ ಬಗ್ಗೆ ಈ ಹಿಂದೆ ಕಾಣ್ತಾ ಇದೆಯಲ್ಲ, ಆ ಈ ಒಂದು ಒಂದು ಚಚ್ಚೌಕದ ಒಂದು ಮಾದರಿಯ ಇದೇ ಒಂದು ಗೋಪುರವನ್ನೇ ನೀವು ಕಾಣಬಹುದು. ಹೀಗಾಗಿ ಇವತ್ತು ಭಾನುವಾರ ಸಾಕಷ್ಟು ಜನ ಇಲ್ಲಿ ನೆರೆದಿದ್ದಾರೆ. ಇಲ್ಲಿ ಟಿಕೆಟ್ ತೆಗೆದುಕೊಳ್ಳುವುದೇ ಒಂದು ದುಸ್ಸರವಾಗಿದೆ. ಇಂಥ ಕೋವಿಡ್ ಹೊತ್ತಿನಲ್ಲೂ ಕೂಡ ಇಷ್ಟು ಜನ ಬರ್ತಾರೆ ಅಂತಂದರೆ ಕೋವಿಡ್ ಅನ್ನುವುದು ಎಂಥ ಒಂದು ಸುಳ್ಳು ಅನ್ನುವುದರ ಬಗ್ಗೆ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಸ್ನೇಹಿತರೆ, ಪ್ರಶ್ನೆ ಏನಪ್ಪ ಅಂತಂದರೆ, ಇವತ್ತು ದೆಹಲಿ ಅನ್ನೋದು ಇಡೀ ಜಗತ್ತಿಗೆ ಒಂದು ಮಾದರಿಯಾದಂಥ ಆಡಳಿತ ಕೊಟ್ಟಂತಹ ಒಂದು ಮತ್ತು ಭಿನ್ನ ಭಿನ್ನವಾದಂಥ ಸ್ಮಾರಕಗಳನ್ನು ನಿರ್ಮಿಸಿದಂಥ ಸ್ಮಾರಕಗಳು ಇರುವಂಥ ಸ್ಥಳ. ಈ ದೇ ಈ ದೇಶವನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಮೊಘಲರು ಆಳಿದರು, ಹಾಗೆ ಬ್ರಿಟಿಷರು ಆಳಿದರು, ಹಾಗೆ ದೇಶೀಯ ರಾಜರುಗಳು ಆಡ ಆಳಿದರು, ಹೀಗೆಲ್ಲ ಇದೆ. ಮೊಘಲರ ಕಾಲದ ಒಂದು ಆಳ್ವಿಕೆಯ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡನ್ನೂ ನಾವು ಗಮನಿಸಿದರೆ, ನೆಗೆಟಿವ್ ಅನ್ನೋದು ಕೆಲವು ರಾಜರ ಕಾಲದಲ್ಲಿತ್ತು, ಆದರೆ ಪಾಸಿಟಿವ್ ಅನ್ನೋದು ಇಡೀ ಜಗತ್ತು ಭಾರತವನ್ನು ಭಾಳ ಗಂಭೀರವಾಗಿ ಮತ್ತು ಆಸಕ್ತಿಯಿಂದ ನೋಡಲು ನೋಡುವ ಉದ್ದೇಶದಿಂದ ಇಲ್ಲಿಗೆ ಬರುವಂತಾಗಲು ಅತ್ಯುತ್ತಮವಾದ ಸ್ಮಾರಕಗಳನ್ನು ಮಾಡಿದ್ದಾರೆ. ಅದು ತಾಜ್ ಮಹಲ್ ಇರ್ಬೋದು, ಅದು ಕುತುಬ್ ಮಿನಾರ್ ಇರಬಹುದು, ಅದು ಲಾಲ್ ಕಿಲಾ ರೆಡ್ ಫೋರ್ಟ್ ಇರಬಹುದು, ಹಾಗೂ ಇಂಡಿಯಾ ಗೇಟ್ ಇರಬಹುದು. ಹೀಗೆ ಹಲವು ರೀತಿಯ ಸ್ಮಾರಕಗಳನ್ನು ನಾವು ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಯುವಕರು, ಮಹಿಳೆಯರು, ವಿದ್ಯಾರ್ಥಿನಿಯರು, ಹೀಗೆ ಹತ್ತು ಹಲವು ರೀತಿಯ ಜನರುಗಳನ್ನು ನೀವು ಇಲ್ಲೆಲ್ಲ ನೀವಿಲ್ಲಿ ಕಾಣಬಹುದು. ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಇದೊಂದು ಅತ್ಯ ಅಪರೂಪದವಾದಂಥ ಒಂದು ಸ್ಥಳ. ನಿಜಕ್ಕೂ ಮಕ್ಕಳು ಮರಿಗಳು ಎಷ್ಟು ಉತ್ಸಾಹದಿಂದ ಉತ್ಸಾಹದಿಂದ ಕಾಲು ಉಳುಕ್ತು, ಉತ್ಸಾಹದಿಂದ ಇಲ್ಲಿ ಇದ್ದಾರೆ ಅನ್ನೋದು ನೀವು ಗಮನಿಸಬಹುದು. ನೋಡಿ, ಇಲ್ಲಿ ಕುಸ್ತಿ ನಡೀತಾ ಇದೆ, ಇನ್ನೇನೋ ನಡೀತಾ ಇದೆ. ಶೂ ಹಾಕೊಂಡಿದ್ರಿಂದ ಕಾಲು ಉಳುಕುವುದು ನಿಂತು ಹೋಯಿತು. ಮತ್ತೆ ಮುಂದುವರಿತಾ ಇದ್ದೇನೆ. ಈಗ ಮತ್ತೊಮ್ಮೆ ನಾನು ಕುತುಬ್ ಮಿನಾರ್ ಟವರ್ ಹತ್ರ ಬರ್ತಾ ಇದ್ದೇನೆ. ಅದನ್ನು ಮತ್ತೊಮ್ಮೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ನೋಡಿ, ಹೀಗಿದೆ, ಕಾಣ್ತಾ ಇದೆಯಲ್ವಾ? ಹಾಂ, ನೋಡಿ, ಈಗ ಸ್ವಲ್ಪ ನಾನು ಮರೆಯಾಗ್ತೇನೆ ಪೂರ್ಣ. ನೋಡಿ, ಹೀಗಿದೆ. ಜನರಾಶಿಯನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಓಕೆ.